ಮಾಂ ಕರ್ಮಾರ್ಚೋ ಗುರುದೇವಗಃ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಯೇ ನಮಃ. ಎಲ್ಲರೂ ಹೇಳಿ ಹರಯೇ ನಮಃ. ವೇದವ್ಯಾಸ ದೇವರು ವೈಶಂಪಾಯನರಿಗೆ ಕೈ ಕೊಟ್ಟಿದ್ದರು, ಅವರ ಶಿಷ್ಯಂದರಿಗೆ. ಅದೇ ವೇದವ್ಯಾಸ ದೇವರು ಯಾದವಾರ್ಯರಿಗೆ ಕೈ ಕೊಟ್ಟರು. ವಾಸಿಷ್ಠ ಕೃಷ್ಣ ಮಮದೇಹಿ ಕರಾವಲಂಬಂ ಎಂಬ ಯಾದವಾರ್ಯರ ವಂಶ, ಆ ವೈಶಂಪಾಯನರ ಹೆಸರು. ಅವರಾಗೇನೆ ನಿರಂತರವಾಗಿ ಭಾಗವತ, ಸರ್ವಮೂಲ ಇತ್ಯಾದಿ ಪಾರಾಯಣಗಳ ಮೂರ್ತಿನೇ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ವೈಶಂಪಾಯನ ಪರಮ ಪೂಜ್ಯರಾದ ವೈಶಂಪಾಯನಾಚಾರ್ಯರಿಗೂ ಕೂಡ ಆ ಯಾದವಾರ್ಯರು ವೇದವ್ಯಾಸ ದೇವರು ಗಟ್ಟಿಯಾಗಿ ಕೈ ಹಿಡಿದು ಮೇಲೆ ಕರ್ಕೊಂಡು ಹೋಗಿದ್ದಾರೆ ಅನ್ನೋದಕ್ಕೆ ಯಾವ ಸಂಶಯವೂ ಇಲ್ಲ. ಈಗ ಆಚಾರ್ಯ ಹೇಳಿದರು, ದುಂದುಕಾರಿಗೆ ಕರೆದುಕೊಂಡು ಹೋಗಿದ್ದಾರೆ ಅಂದ ಮೇಲೆ ಇಂತಹ ಅದ್ಭುತವಾದ ಸಾಧನೆಗಳನ್ನು ಮಾಡಿರ್ತಕ್ಕಂತಹ ಆಚಾರ್ಯರನ್ನು ಬರೇ ರಥದೊಳಗಲ್ಲ, ಕಪಿಲರೂಪಿ ಭಗವಂತ ದೇವಹೂತಿಗಾಗಿ ಹೇಗೆ ಕರ್ದಮ ಪ್ರಜಾಪತಿಗಳು ರಥ ನಿರ್ಮಾಣ ಮಾಡಿದಲ್ಲ, ಹಾಗೆ ವೈಭವದ ರಥ ನಿರ್ಮಾಣ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಅನ್ನೋದ್ರೊಳಗೆ ಯಾವ ಸಂಶಯವೂ ಇಲ್ಲ. ಅಂತಹ ಉತ್ತಮರಾಗಿರ್ತಕ್ಕಂತಹ ಸಾಧಕರ ಸಂಪರ್ಕದಲ್ಲಿ ಬಂದದ್ದಕ್ಕಾಗಿ ಒಂದು ಶ್ರೀಮದ್ ಭಾಗವತದ ಒಂದು ಮಾತನ್ನು ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಸಾಮಾನ್ಯವಾಗಿ ನಮ್ಮೆಲ್ಲರ ಚಿಂತೆ, ಸಾವು ಬರುವುದು ನಿಶ್ಚಿತ. ಸಾವು ಹತ್ತಿರ ಬಂದಾಗ ಹೇಗೆ ಬದುಕಬೇಕು ಅಂತ ಪ್ರಯತ್ನ ಮಾಡ್ತೇವೆ. ಅದಕ್ಕಾಗಿ 4 ಲಕ್ಷ, 8 ಲಕ್ಷ, 10 ಲಕ್ಷ ಚೆನ್ನಾಗಿ ಸುರಿದು ಕೊನೆಗೆ ಸತ್ತು ಹೋಗ್ತೀವಿ. ಸಾಯೋದು ನಿಶ್ಚಿತ, ಆದರೆ ಬದುಕಬೇಕು ಅಂತ ಹೆಣಗಾಡಿ ಹೊಣಗಾಡಿ ಕೊನೆಗೆ ಸತ್ತು ಹೋಗ್ತೇವೆ. ಆದರೆ ಪರೀಕ್ಷಿತ್ ಮಹಾರಾಜ ಎಷ್ಟು ಅದ್ಭುತವಾದ ಸಂದೇಶವನ್ನು ಕೊಟ್ಟ ಅಂತಂದರೆ, ಅವನಿಗೆ ಸಾವು ಬರೋದು ನಿಶ್ಚಿತವಾಗಿತ್ತು. ಅವನಿಗೆ ಬದುಕಿಸುವುದಕ್ಕೆ ಇನ್ನೊಬ್ಬರು ಬೇಕಾಗಿಲ್ಲ, ಸ್ವಯಂ ತಾನೇ ತನ್ನ ಸಾಮರ್ಥ್ಯದಿಂದ, ತನ್ನ ಪುಣ್ಯದಿಂದ, ತನ್ನ ಬಲದಿಂದಲೇ ತಾನು ಬದುಕ್ತಿದ್ದ. ವೇದವ್ಯಾಸ ದೇವರು ಎದುರಿಗೆ ಕುಳಿತಿದ್ದಾರೆ. ಈ ತಕ್ಷಕನ ಪ್ರಭಾವವನ್ನು ನುಚ್ಚು ನೂರು ಮಾಡಿ ಹಾಕುವಂಥ ಮಹಾಮಹಾ ಋಷಿಗಳಿದ್ದಾರೆ. ಪರಶುರಾಮ ದೇವರು ಇದ್ದಾರೆ, ಮಹಾಮಹಾ ಋಷಿಗಳಿದ್ದಾರೆ. ಒಬ್ಬರಿಗೆ ಯಾರಿಗಾದರೂ ಕಾಲಿಗೆ ಬಿದ್ದು ನನ್ನ ಪ್ಲೀಸ್, ಈಗ 50-60 ವರ್ಷವಾಗಿದೆ, ಇನ್ನೊಂದು 40 ವರ್ಷ ಬದುಕ್ತೇನೆ, ಪ್ಲೀಸ್ ನನ್ನನ್ನು ರಕ್ಷಣೆ ಮಾಡ್ರಿ ಅಂತಂದ್ರೆ ಯಾರೂ ಪರೀಕ್ಷಿತ ರಾಜನನ್ನು ರಕ್ಷಣೆ ಮಾಡುವುದಕ್ಕಾಗಿ ಬರ್ತಿದ್ರು. ಆದರೆ ಪರೀಕ್ಷಿತ ರಾಜನ ಉದ್ದೇಶವೇನು ಅಂತಂದರೆ, ಈಗ ನಾನು ಬದುಕುವುದಕ್ಕೆ ಪ್ರಯತ್ನ ಮಾಡಿ ಮುಂದೆ 10 ಬಾರಿ ಸಾಯಬೇಕಾದ ಅವಶ್ಯಕತೆ ನನಗೆ ಬೇಡ, ಈಗ ನಾನು ಸತ್ತರೆ ಇನ್ನು ಮುಂದೆಂದಿಗೂ ಸಾವು ಬರಬಾರದು.
ಹಾಗೆ ನಾನೇನಾದರೂ ಒಂದು ಪ್ಲ್ಯಾನ್ ಮಾಡಬೇಕು ಅಂತ ವಿಚಾರವನ್ನು ಮಾಡಿ ಪ್ರಾಯೋಪವೇಶಕ್ಕೆ ಕುಳಿತಾಗ ಶುಕಾಚಾರ್ಯರು ಬಂದು ಶ್ರೀಮದ್ ಭಾಗವತವನ್ನು ಉಪದೇಶ ಮಾಡಿದರೆ ಆ ಉಪದೇಶದ ಬಲ ಹೀಗಿತ್ತು ಅಂತಂದರೆ ಪರೀಕ್ಷಿತ್ ಮಹಾರಾಜನಿಗೆ ಇನ್ನು ಮುಂದೆಂದೂ ಸಾವೇ ಬರಲಿಲ್ಲ. ಇದು ಶ್ರೀಮದ್ ಭಾಗವತದ ದಿವ್ಯವಾದ ಮಹಿಮಾ. ಅಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಏವಂ ಸ್ವಚಿತ್ತೇ ಸ್ವತಯೇವ ಸಿದ್ಧೇ ಆತ್ಮಪ್ರಿಯಾರ್ಥೋ ಭಗವಾನ್ ಅನಂತಃ ತಂ ನಿರ್ವೃತೋ ನಿಯತಾರ್ಥೋ ಭಜೇತ ಸಂಸಾರ ಹೇತು ಪರಮಶ್ಚ ಯತ್ರ. ಪ್ರಥಮ ಸ್ಕಂದದ ಕೊನೆ ಭಾಗದೊಳಗೆ ಅಂತಿಮ ಕಾಲ ಬಂದಾಗ ಏನು ಮಾಡಬೇಕು ಎಂದು ಪ್ರಶ್ನೆಯನ್ನು ಮಾಡಿದಾಗ ದ್ವಿತೀಯ ಸ್ಕಂದದೊಳಗೆ ವಿರಾಟ್ ರೂಪವನ್ನು ಹೇಳಿ ಮುಂದೆ ಬಿಂಬರೂಪವಾದ ಚಿಂತನೆಯನ್ನು ಹೇಳ್ತಾ ಇರುವಾಗ ಮಧ್ಯದೊಳಗೆ ಈ ಶ್ಲೋಕವನ್ನು ಹೇಳ್ತಾರೆ. ಏವಂ ಸ್ವಚಿತ್ತೆ, ದೇವರ ಬಗ್ಗೆ ಎಷ್ಟು ನಮ್ಮ ಮನಸ್ಸು ತಲ್ಲೀನವಾಗಿರಬೇಕು ಅಂದರೆ ಈ ಕಣ್ಣು ಮುಚ್ಚಿದ ಕೂಡಲೇ ವಿರಾಟ್ ಕೊಹ್ಲಿ ಎದುರಿಗೆ ಬರ್ತಾನೆ, ಕಣ್ಣು ಮುಚ್ಚಿದ ಕೂಡಲೇ ಫಿಲ್ಮ್ ಆಕ್ಟರ್ಸ್ ಬರ್ತಾರೆ, ಕಣ್ಣು ಮುಚ್ಚಿದ ಕೂಡಲೇ ಧಾರಾವಾಹಿಯ ಇನ್ಯಾರ್ಯಾರೋ ಬರ್ತಾರೆ ನಮ್ಮ ಕಣ್ಣು ಮುಂದೆ. ಹಾಗೆ ಏವಂ ಸ್ವಚಿತ್ತೆ ಸ್ವತಃ ಸಿದ್ಧೆ, ಕಣ್ಣು ಮುಚ್ಚಿದ ಕ್ಷಣದೊಳಗೇನೆ ದೇವರ ಎದುರಿಗೆ ಪ್ರತ್ಯಕ್ಷನಾಗಬೇಕು. ಹಾಗಾದರೆ ಸಾಧಕ, ಇಲ್ಲದೇ ಇದ್ರೆ ಸಾಧನೆಯ ಮಾರ್ಗದಲ್ಲಿ ಬಂದದ್ದು ವೇಸ್ಟ್. ಏವಂ ಸ್ವಚಿತ್ತೆ ಸ್ವತಃ ಸಿದ್ಧೆ, ಆ ದೇವರನ್ನು ಹಾಕಿ ಎಳೆದುಕೊಂಡು ಬಂದು ನಿಲ್ಲಿಸೋದಲ್ಲ, ಸ್ವತಃ ನಮ್ಮ ಪ್ರಾಕ್ಟೀಸು ನಮ್ಮ ಅಭಿನಿವೇಶ ಹೀಗಿರಬೇಕು ಅಂದರೆ ಕಣ್ಣು ಮುಚ್ಚಿದ ಕೂಡಲೇ ದೇವರ ಎದುರಿಗೆ ಆ ಸುಂದರವಾದ ರೂಪದಿಂದ ತಾನು ಬಂದು ನಿಲ್ಲಬೇಕು. ಸ್ವತಃ ಸಿದ್ಧೆ. ಅಂತಹ ಭಗವಂತನನ್ನು ಹೇಗೆ ಚಿಂತನೆ ಮಾಡಬೇಕು? ಆತ್ಮ. ಇವತ್ತು ಒಬ್ಬ ಶ್ರೀಮಂತ ನನಗೆ ಒಂದು 50,000 ಸಂಬಳ ಕೊಡ್ತಾನೆ ಅಂತಂದರೆ ಅವನಿಗೆ ನಿತ್ಯ ಸಲ್ಯೂಟ್ ಹೊಡಿತೇವೆ. ಅವನು ಎಷ್ಟು ಜನರಿಗೆ ಕೊಡ್ತಿರ್ತಾನೆ? ನಮ್ಮಿಂದ ಲಕ್ಷ ಸಂಪಾದನೆ ಮಾಡಿಸಿಕೊಂಡು ಒಂದು 10 ಜನರಿಗೆ ಕೊಡ್ತಿರ್ತಾನೆ. ಹಾಗಿರುವಾಗ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಸರ್ವಸ್ವಾಮಿಯಾದವನು ಆತ್ಮ. ಅಂತಹ ದೇವರು ನನ್ನ ಹೃದಯದೊಳಗೆ ನಿಂತಿದ್ದಾನೆ, ಆ ದೇವರಿಗೆ ಆಶ್ರಯ ಅಧಿಷ್ಠಾನ ನಾನಾಗಿದ್ದೇನೆ, ಅಂತಹ ದೇವರನ್ನು ನನ್ನಲ್ಲಿ ಇಟ್ಟುಕೊಂಡಿದ್ದೇನೆ ಅಂತ ಅನ್ನೋ ಚಿಂತನೆ ಏನಿದೆ, ಬಹಳ ಅತ್ಯದ್ಭುತವಾದ ಚಿಂತನೆ. ಆತ್ಮ ವಿವರಣೆ ಬಹಳಷ್ಟಿದೆ, ಮುಗಿಸ್ತೇನೆ. ಪ್ರಿಯ, ಆ ದೇವರು ನನಗೆ ಪ್ರಿಯ. ಇಲ್ಲೇ ಭಾಗವತದಲ್ಲೇ ಬರ್ತದೆ. ನನಗೆ ಅತ್ಯಂತ ಅತ್ಯಂತ ಬೇಕಾದ ಹೆಂಡತಿ, ಮಕ್ಕಳು, ಧನ ಇತ್ಯಾದಿಗಳೆಲ್ಲವೂ ಕೂಡ ನನಗೆ ಪ್ರಿಯವಾದದ್ದು ಯತ್ಸಂಪರ್ಕಾದೇವ, ಯಾವ ಭಗವಂತನ ಸಂಪರ್ಕದಿಂದಲೇನೆ ನನಗೆ ಅವರು ಪ್ರಿಯರಾಗಿದ್ದಾರೋ ಅಂತಹ ಪ್ರಿಯನಾದ ದೇವರು ನೀನಲ್ಲದೆ ಇನ್ಯಾರು ಇದ್ದಾರೆ ಅಂತ ಹೇಳ್ತಾರೆ. ಶ್ರೀಮದಾಚಾರ್ಯ ಒಂದು ಮಾತನ್ನು ಹೇಳ್ತಾರೆ, ಪ್ರೇಷ್ಠ ಪ್ರೇಷ್ಠತಮಃ ಸದಾ. ಅದ್ಭುತವಾದ ಮಾತು. ಸೂಪರ್ ಸೂಪರ್ ನಮ್ಮ ಆಚಾರ್ಯ ಹೇಳ್ತಿರ್ತಾರೆ, ಸೂಪರ್ ಸೂಪರ್ಲೇಟಿವ್. ಅದಾದ್ಮೇಲೆ ಮುಂದೆ ಇಂಗ್ಲೀಷ್ದೊಳಗೆ ಏನಿಲ್ಲೇ ಇಲ್ಲ. ನಮ್ಮ ಶ್ರೀಮದಾಚಾರ್ಯರು ದೇವರನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತಂದ್ರೆ ಪ್ರೇಷ್ಠ, ಪ್ರೇಷ್ಠ ಅನ್ನೋದೇ ಸೂಪರ್ಲೇಟಿವ್.
ಪ್ರಿಯ ಪ್ರೇಷ್ಠ, ಮತ್ತೊಂದು ಪ್ರೇಷ್ಠ, ಅಷ್ಟೇ ಅಲ್ಲ ಪ್ರೇಷ್ಠ ತಮಃ, ಅದು ಯಾವಾಗಲೇ ಸದಾ ಅಷ್ಟು ಪ್ರಿಯನಾಗಿ ನನ್ನಲ್ಲಿ ಇದ್ದಾನೆ ದೇವರು. ಆ ದೇವರ ಚಿಂತನೆ. ಆತ್ಮಪ್ರಿಯ ಅರ್ಥ ಸ್ವಯಂ ಪುರುಷಾರ್ಥ ರೂಪ ಭಗವಂತ, ಸ್ವಯಂ ಪುರುಷಾರ್ಥ ರೂಪ ಭಗವಂತ. ಯಾವುದೋ ವಸ್ತುವನ್ನು ಕೇಳುವುದಲ್ಲ, ದೇವರನ್ನೇ ಕೇಳೋದು. ನೀನು ಮಗನಾಗಿ ಬಾ, ನೀನು ಐಶ್ವರ್ಯನಾಗಿ ಬಾ, ನೀನು ಹೆಂಡತಿಯಾಗಿ ಬಾ, ನೀನು ಮಕ್ಕಳಾಗಿ ಬಾ, ನೀನು ಸಾಧನೆಯಾಗಿ ಬಾ, ನೀನು ಸರ್ವಸ್ವನಾಗಿ ಬಾ, ಒಟ್ಟಾರೆ ನನಗೆ ಬೇಕಾದ ಪುರುಷಾರ್ಥವೇನಿದೆ ಅದು ನೀನಾಗಿದ್ದೀಯಾ. ಆದ್ದರಿಂದಾಗಿ ಅರ್ಥ ಭಗವಾನ್ ಅನಂತಃ. ಅಲ್ಲ, ಎಷ್ಟು ಮಂದಿ ಕಡೆಗೆ ದೇವರು ಹೋಗ್ತಾನೆ? ಬ್ರಹ್ಮದೇವರು ಕರೀತಾರೆ, ವಾಯುದೇವರು ಕರೀತಾರೆ, ಕೋಟಿ ಕೋಟಿ ಅನಂತ ಮುಕ್ತ ಜೀವರಾಶಿಗಳು ಕರೀತಾರೆ. ಎಷ್ಟು ಮಂದಿ ಕಡೆಗೆ ಹೋಗ್ತಾನೆ ದೇವರು? ಅನಂತಃ, ಅನಂತ ರೂಪಗಳಿಂದ ಇರುವಂತಹ ದೇವರು ಅನಂತ ಜೀವರಾಶಿಗಳು ಏಕಕಾಲಕ್ಕೆ ಕರೆದರೂ ಕೂಡ ಪ್ರತಿಯೊಬ್ಬರಲ್ಲೂ ಅನಂತ ರೂಪಗಳಿಂದ ಹೋಗುವಂತಹ ದಿವ್ಯ ಸಾಮರ್ಥ್ಯ ಉಳ್ಳವನು ದೇವರು. ಆದ್ದರಿಂದಾಗಿ ಅನಂತ, ಅಂತಹ ದೇವರು ನನ್ನ ಹೃದಯದೊಳಗಿದ್ದಾನೆ. ತಂ ನಿರ್ವೃತಃ, ಆ ಭಗವಂತನ ಧ್ಯಾನವನ್ನು ಮಾಡ್ತಾ ಇರುವಾಗ, ಆ ಭಗವಂತನ ಪೂಜೆ ಮಾಡ್ತಾ ಇರುವಾಗ, ಆ ಭಗವಂತನ ನಮಸ್ಕಾರವನ್ನು ಮಾಡ್ತಾ ಇರುವಾಗ ಆನಂದವಾಗಬೇಕು. ನಮ್ಮ ಈ ಭಾಗವತ ಪಾರಾಯಣ, ಶ್ರಾದ್ದಾದಿ ಪಿತೃಕರ್ಮ, ಭಾಗವತ ಉಪನ್ಯಾಸ ತಾವೆಲ್ಲರೂ ಕೇಳಿದ್ದೀರಿ, ವಿಶೇಷವಾದ ಅನ್ನದಾನ, ಇದು ಎಲ್ಲದರ ಉದ್ದೇಶವೇನು? ವಿಷ್ಣು ಪ್ರೀತಿ. ನಾವು ಮಾಡೋ ಪ್ರತಿ ಸಾಧನೆ. ಆ ದೇವರು ಹೇಗಿದ್ದ ನಮ್ಗೆ ಕಂಡಿಲ್ಲ. ಯಾರಿಗೋ ನಾವು ಊಟಕ್ಕೆ ಹಾಕಿದೆವು, ದಕ್ಷಿಣ ಕೊಟ್ಟೆವು ಅಂತಂದರೆ ಅವನಿಗೆ ಪ್ರೀತಿ ಆಗಿದೆ ಎಲ್ಲ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ದೇವರು ನಮ್ಮ ಕಣ್ಣಿಗೆ ಕಂಡಿಲ್ಲ ಅಂದಮೇಲೆ ನಾವು ಮಾಡಿದ ಸಾಧನೆ ದೇವರಿಗೆ ಮುಟ್ಟಿ ಅದ, ರೀಚ್ ಆಗ್ಯದ, ಅವ್ನು ಸಂತೋಷ ಪಟ್ಟನಂತ ನಾವು ಹೇಗೆ ತಿಳಿಯೋದು? ಯಾದವಾರ್ಯ ಇಲ್ಲಿ ಬಹಳ ಸುಂದರವಾದ ವ್ಯಾಖ್ಯಾನವನ್ನು ಮಾಡ್ತಾರೆ. ತಮ್ಮ ನಿರ್ವೃತ, ನಾನು ಸಾಧನೆಯನ್ನು ಮಾಡ್ತಾ ಇರುವಾಗ ನನಗೆ ಆನಂದವಾಗಬೇಕು, ನನಗೆ ಆನಂದವಾಗಬೇಕು. ಯಾವಾಗ ನನಗೆ ಆನಂದವಾಗತ್ತೆ ಆಗ ನಾನು ಊಹೆ ಮಾಡ್ಬೋದು, ಓ ನಾನು ಮಾಡಿದ ಸಾಧನೆ ಇದು ನನಗೆ ಆನಂದವಾಗಿದೆ ಅಂದಮೇಲೆ ನನ್ನ ಕಣ್ಣಿಗೆ ಕಾಣದ ದೇವರಿಗೂ ಆನಂದವಾಗತ್ತೆ, ತೃಪ್ತಿ ಆಗತ್ತೆ ಅಂತ ಭಾವಿಸಬಹುದು. ಇಲ್ಲೆಲ್ಲರೂ ಅಡಿಗೆ ಮಾಡ್ತೀರ, ಸಾರು ವಾಸನೆ ನೋಡ್ತಾರೆ, ಯಾರು ತಗೊಳ್ಳೋದಿಲ್ಲ, ವಾಸನೆ ನೋಡ್ತಾರೆ. ಆ ವಾಸನೆಯಿಂದ ಏನು ಮಜಾ ಗೊತ್ತಾಗುವುದಿಲ್ಲ, ಆದರೆ ಅಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಅಲ್ಲಿ ಒಂದು ತೃಪ್ತಿ ಇದೆ. ಆ ವಾಸನೆ ಬಂದಾಗ ಒಂದು ತೃಪ್ತಿ ಆಗುತ್ತೆ. ಹಾ, ತೃಪ್ತಿ ಆಗಿದೆ ಅಂದಮೇಲೆ ನಾ ಯಾರಿಗೆ ಊಟಕ್ಕೆ ಬಡಿಸ್ತೀನಿ ನೋಡು ಅವರಿಗೆ ಈ ಸಾರು ರುಚಿಸ್ತದ ಅಂತನೋ ಹೇಗೆ ಭಾವನೆ ಬರುತ್ತಲ್ಲ, ಹಾಗೆ ನಾವು ಮಾಡುವ ಸಾಧನೆ ಏನಿದೆ ಇದು ನಮಗೆ ತೃಪ್ತಿ ಆಯಿತು ಅಂತಾದರೆ ಅದು ದೇವರಿಗೆ ಡೆಫಿನೆಟ್ಲಿ ತೃಪ್ತಿ ಆಗಿರುತ್ತೆ. ತಮ್ಮ ನಿರ್ವೃತಃ. ಇನ್ನು ಎರಡು ಕೊನೆಯದು ನಿಯತಾರ್ಥ. ನಾವು ಮಾಡುವ ಪ್ರತಿ ಸಾಧನೆಗೂ ಕೂಡ ಪುರುಷಾರ್ಥ ಸಿಕ್ಕೇ ಸಿಗತ್ತೆ. ಸೊಟ್ಟು ಮಾರಿಂದ 200 ರೂಪಾಯಿ ಕೊಟ್ಟು ಟಿಕೆಟ್ ತೆಗೆಸಿರೋದಿಲ್ಲ ಟ್ರೈನಿಗೆ, ರಗ್ ಹೊಚ್ಕೊಂಡು ಮಲಗುತ್ತೇವೆ. ನನ್ನ ಹಾಗೆ ಆ ಪೈಲಟ್ ಮಲಗಿದ್ದಾನೆ ಎನ್ನೋ ಒಂದು ಸಣ್ಣ ಫೀಲ್ ಬಂದರೆ ಅಂದರೆ ಆ 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ ಕೊಟ್ಟದ್ದಕ್ಕಾಗಿ ಆ ಪೈಲಟ್ ಮೇಲೆ ಪೂರ್ಣ ಭರವಸೆ. ಇವತ್ತು ರಾತ್ರಿ ನಾ 11:30ಗೆ ಬಿಟ್ಟರೆ ಬೆಳಿಗ್ಗೆ 4 ಗಂಟೆಗೆ ಒಂದು ಸಿರವಾರ ಮುಟ್ಟಿಸ್ತಾನೆ ಅನ್ನುವ ಪರಿಪೂರ್ಣ ಭರವಸೆ. ಅಂದ್ರೆ ಆ ಪೈಲಟ್ಗಿಂತ ದುರ್ಬಲ ನಮ್ಮ ದೇವರು. ಯಾರ್ದ್ಯಾರ್ದೋ ಮೇಲೆ ವಿಶ್ವಾಸ, ಯಾರ್ದೋ ಮೇಲೆ ಭರವಸೆ, ಏನೋ ಮಾಡ್ತೇವೆ, ಅದಕ್ಕಿಂತಲೂ ಅತ್ಯಂತ ಕನಿಷ್ಠನಾದವನ ದೇವರು. ಆಹಾ, ಆಗಲ್ಲ. ಎಲ್ಲದಕ್ಕಿಂತಲೂ ಪುರುಷಾರ್ಥ ಕೊಡುವುದರೊಳಗೆ, ಭಕ್ತರು ಬೇಡಿದ ಇಷ್ಟಾರ್ಥಗಳನ್ನು ಈಡೇರಿಸುವುದರೊಳಗೆ ಅಗ್ರಣಿಯಾಗಿ ನಿಂತವನು ನನ್ನ ಅಂತರ್ಯಾಮಿ ದೇವ. ಅವನನ್ನು ನಿಯತಾರ್ಥ ಭಜೇತ, ಅವನು ಪುರುಷಾರ್ಥಗಳನ್ನು ಕೊಟ್ಟೇ ಕೊಡ್ತಾನೆ ಎನ್ನುವ ಭರವಸೆಯಿಂದ ಯಾರು ಚಿಂತನೆಯನ್ನು ಮಾಡ್ತಾರೆ ಅವರಿಗೆ ಸಿಗುವ ಫಲವೇನು ಅಂತಂದರೆ ಸಂಸಾರ ಹೇತು ಪರಮಶ್ಚ ಯತ್ರ. ಅವನಿಗೆ ಸಂಸಾರದ ಹೇತುವೇ ಉಪರಮವಾಗಿ ಹೋಗುತ್ತೆ. ಸಂಸಾರಕ್ಕೆ ಕಾರಣವಾದ ಏನೆಲ್ಲ ಪಾಪಗಳಿವೆ, ವಿಘ್ನಗಳಿವೆ, ಆಪತ್ತುಗಳಿವೆ, ದೋಷಗಳಿವೆ, ಅದನ್ನೆಲ್ಲವೂ ಕತ್ತರಿಸಿ ಹಾಕಿ ಶೀಘ್ರದೊಳಗೆ ಮೋಕ್ಷ ಕೊಡ್ತಾನೆ ಎಂಬುದಾಗಿ ಆ ಶ್ಲೋಕದಲ್ಲಿ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿ ಈ ಹೊರಗಿರುವ ದೇವಸ್ಥಾನಗಳಲ್ಲಿರುವ ದೇವರು ಊರಿಗೆ ಒಳಿತು ಮಾಡ್ತಾನೆ, ನನ್ನ ಮನೆಯ ದೇವರು ನನ್ನ ಮನೆಗೆ ಒಳಿತು ಮಾಡ್ತಾನೆ, ನನ್ನ ಅಂತರ್ಯಾಮಿ ದೇವ ನನಗೆ ಒಳಿತು ಮಾಡುವನು, ನನ್ನ ಅಂತರ್ಯಾಮಿ ದೇವ ನನಗೆ ಒಳಿತು ಮಾಡುವನು. ಆದ್ದರಿಂದಾಗಿ ನನ್ನ ಅಂತರ್ಯಾಮಿಯ ಚಿಂತನೆ ಏನಿದೆ ಅದೇ ಶ್ರೀಮದ್ ಭಾಗವತದ ಮೂಲಭೂತವಾದ ಉದ್ದೇಶ. ಅದು ಹಿರಿಯರಾದ ಪೂಜ್ಯರಾಗಿರ್ತಕ್ಕಂತಹ ವೈಶಂಪಾಯನಾಚಾರ್ಯರ ಪೂರ್ಣವಾದ ಅನುಗ್ರಹದಿಂದ ನಮ್ಮೆಲ್ಲರಿಗೂ ಕೂಡ ಅಂತರ್ಯಾಮಿಯ ಚಿಂತನೆ ಮಾಡುವ ಸೌಭಾಗ್ಯ ಬರಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಈಗ ಆಚಾರ್ಯ ಒಂದು ಮಾತು ಹೇಳಿದರು, ಕೃಷ್ಣಾಚಾರ್ಯರು ಭಾರೀ ತಪಸ್ವಿಗಳು, ಸಿದ್ಧರು ಅಂತೇನೆ. ಒಂದು ಸಣ್ಣ ಮಹಿಮಾ ಹೇಳ್ತೇನೆ. ನಮ್ಮ ತಂದೆ ಅಂದರೆ ಶೂನ್ಯ, ನಿಲ್, ಅವರಲ್ಲಿ ಏನೂ ಇಲ್ಲ, ಸ್ಕೂಲು ಓದಿಲ್ಲ, ಬೇರೆದಂತೂ ಏನೂ ಇಲ್ಲೇ ಇಲ್ಲ, ಪರಿಪೂರ್ಣ ಒಂದು ಜೀರೋ ಅಂತಂದರೆ ನಮ್ಮಪ್ಪ. ಅವರಿಗೆ 8 ವರ್ಷ ಇದ್ದಾಗ ಇವರ ಅಜ್ಜಂದರು ಉಪನಯನ ಮಾಡಿಸಿದರು. ಇಲ್ಲೇ ಗೋವಿಂದಿನಿಯೊಳಗೆ ಉಪನಯನವಾಯಿತು. ಆ ಉಪನಯನ ಮಾಡಿಸಿದಾಗ ಏನು ಉಪನಯನ ಮಾಡಿಸ್ಯಾರ, ಏನು ಉಪದೇಶ ಮಾಡಿಸ್ಯಾರ ನಮ್ಮ ಅಪ್ಪಗೆ ಗೊತ್ತಿಲ್ಲ, ಯಾಕೆ ಅವ್ರಿಗೂ 8 ವರ್ಷ ಇತ್ತು, ನನಗಂತೂ ಅಸಾಧ್ಯ. ಆದರೆ ನಮ್ಮಪ್ಪ ತಮ್ಮ ಜೀವನದೊಳಗೆ 3 ಬಾರಿ 24 ಲಕ್ಷ ಗಾಯತ್ರಿ ಜಪ ಮಾಡ್ಯಾರ. ಅಂದರೆ ಆ ಉಪದೇಶಕರ ಸಾಧನೆ, ಉಪದೇಶಕರ ತಪಸ್ಸು, ಉಪದೇಶಕರ ಸಿದ್ಧಿ ಯಾವ ಮಟ್ಟದಲ್ಲಿರಬಹುದು ಎನ್ನುವುದನ್ನು ನಾವು ಊಹೆ ಮಾಡಲಿಕ್ಕೆ ಸಾಧ್ಯವಿದೆ. ಹಾಗೆ ಆಚಾರ್ಯರು ಹೇಳಿದ ಹಾಗೆ ತಲೆ ತಲೆಮಾರುಗಳಿಂದಲೂ ನಮ್ಮ ಕುಟುಂಬಕ್ಕೂ ಒಂದು ವಿಶೇಷವಾದ ಸಂಬಂಧವಿದೆ. ಆ ಗುರುಗಳು ಹಿರಿಯರು ಇಲ್ಲೇ ಇಲ್ಲೇ ನಿಂತಿದ್ದಾರೆ. ಭಾಗವತ ಬಿಟ್ಟೇನವರು ಅಂತಾರೆ ತಮ್ಮ ಲೋಕಕ್ಕೆ ಹೋಗಿರೋದಿಲ್ಲ, ಇನ್ನು ಭಾಗವತ ಕೇಳ್ತಾ ಮಂಗಳಕ್ಕೆ ಇಲ್ಲೇ ನಿಂತಿದ್ದಾರೆ. ನಮ್ಮೆಲ್ಲರ ಮೇಲೂ ವಿಶೇಷವಾದ ಆಶೀರ್ವಾದವನ್ನು ಮಾಡಿ, ಅನುಗ್ರಹವನ್ನು ಮಾಡಿ, ಹಿತೋಪ್ಯತಿಶಯವಾಗಿ ಸಾಧನೆಯನ್ನು ಮಾಡಿಸಲಿ ಎಂಬುದಾಗಿ ಆ ಹಿರಿಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣ.